Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತೆ ಒಂದಾಗೋಣವೇ ಭಾಗ 3. ಸೌರಭ್ನ ನಡವಳಿಕೆಯಲ್ಲಿ ವ್ಯತ್ಯಾಸ ಕಂಡುಬಂತು. ಅವನು ಹಿಂದಿನ ರಾತ್ರಿಯಿಂದ ಮಂಕಾಗಿದ್ದ. ಇದ್ದಕ್ಕಿದ್ದಂತೆ ವಾಚ್ ನೆಲಕ್ಕೆ ಬಿದ್ದು ಅದರ ಗಾಜು ಒಡೆದು ಹೋಯಿತು. ಆತಂಕಗೊಂಡ ನಿಧಿ ಅದರತ್ತ ಧಾವಿಸಿ ಪರಿಶೀಲಿಸಿದಾಗ ಅದರಲ್ಲಿ ಬರೆಯಲಾಗಿದ್ದ ಎಸ್ ಮತ್ತು ಎನ್ ಎಂದು ಬರೆಯಲಾಗಿದ್ದ ಅಕ್ಷರ ದೂರ ದೂರವಾಗಿತ್ತು. ಇದು ಯಾವುದರ ಮುನ್ಸೂಚನೆ ಎಂದು ಗಾಬರಿಗೊಂಡು ಸೌರಭ್ ಎಂದು ಕಿರುಚಿದಳು. ಪಕ್ಕದಲ್ಲಿ ಸೌರಭ್ ಇನ್ನೂ ಮಲಗಿದ್ದ. ಮಂಚದಿಂದ ಎದ್ದು ಮೇಜಿನ ಕಡೆ ಮುಖ ಮಾಡಿ ಅತ್ತ ಹೊರಟು ವಾಚನ್ನು ಪರಿಶೀಲಿಸಿದಾಗ ಅದು ಯಥಾಸ್ಥಳದಲ್ಲಿ ಡಬ್ಬದೊಳಗೆ ಬೆಚ್ಚಗೆ ಕುಳಿತಿತ್ತು. ಇಷ್ಟೊತ್ತು ಕಂಡದ್ದು ಕನಸೆಂದು ನಿಟ್ಟುಸಿರು ಬಿಟ್ಟು ಸುಮ್ಮನಾದಳು. ಅಲ್ಲೇ ಮಲಗಿದ್ದ ಸೌರಭ್ನನ್ನು ಸಮೀಪಿಸಿ ಪಕ್ಕದಲ್ಲಿ ಕುಳಿತು, ನಿನ್ನಿಂದ ದೂರವಾಗುವ ಮಾತೇ ಇಲ್ಲ ಎಂದು ಮನಸ್ಸಿನಲ್ಲಿ ನುಡಿದವಳೆ ಅವನ ಹಣೆಗೊಂದು ಮುತ್ತಿಟ್ಟು ಕೋಣೆಯಿಂದ ಹೊರನಡೆದಳು. ನಿದ್ರೆಯಿಂದ ಎಚ್ಚರಗೊಂಡ ಸೌರಭ್ ಜಾಗಿಂಗ್ ಮುಗಿಸಿ ಬಂದು ಬ್ಯಾಗಿನಲ್ಲಿ ಬಟ್ಟೆಯನ್ನು ಒಂದೊಂದಾಗಿಯೇ ಜೋಡಿಸಿಟ್ಟ. ನಾವೆಲ್ಲಿಗಾದರೂ ಹೋಗ್ತಿದ್ದೇವಾ? ಅತ್ತ ಕಡೆಯಿಂದ ನಿಧಿ ಕೇಳಿದಳು. ನಾವಲ್ಲ, ನಾನು ಉತ್ತರಿಸಿದ. ಅವಳಿಗ್ಯಾಕೋ ಅವನ ಉತ್ತರ ಒಂಚೂರು ಅರ್ಥವಾಗಲಿಲ್ಲ. ಮತ್ತೆ ಪುನಃ ಕೇಳಿದಳು. ಆಫೀಸ್ ಕೆಲಸದಲ್ಲಿ ಹೊರಗೆ ಹೋಗ್ತಿದ್ದೀರಾ? ಎಷ್ಟು ದಿನ ಮನೆಯಲ್ಲಿರಲ್ಲ ಎಂದು ಅಂದಾಜಿಗೆ ಗುಂಡು ಹೊಡೆದಳು. ನಿಧಿಳತ್ತ ಮುಖ ತಿರುಗಿಸಿದವ ಅವಳನ್ನೇ ನೋಡುತ್ತಾ, ಬೇಗ ತಯಾರಾಗು, ಹೊರಗೆ ಹೋಗೋಣ ಎಂದ. ನನ್ನ ಮಾತಿಗೆ ಉತ್ತರಿಸಲೇ ಇಲ್ಲ ನೀವು. ನಾನು ಹೇಳಿದ್ದನ್ನು ಕೇಳು, ಮೊದಲೋಗಿ ತಯಾರಾಗು, ಆಮೇಲೆ ನಿನಗೆ ಎಲ್ಲ ಗೊತ್ತಾಗುತ್ತೆ. ಹೆಚ್ಚೇನೂ ಮಾತನಾಡಲಾಗದೆ ಹೊರನಡೆದ. ಏನಾಗಿದೆ ಇವರಿಗೆ? ನಿನ್ನೆವರೆಗೂ ಸರಿಯಾಗಿ ಇದ್ದ, ಸರ್ಪ್ರೈಸ್ ಇರಬಹುದಾ ಎಂದು ಮನದಲ್ಲೇ ನುಡಿದು ತಯಾರಾದಳು. ಮನೆಯಿಂದ ಹೊರನಡೆಯುವಾಗ ತನ್ನ ಹ್ಯಾಂಡ್ ಬ್ಯಾಗಿನಲ್ಲಿ ವಾಚಿನ ಡಬ್ಬವನ್ನು ತೆಗೆದಿಟ್ಟಳು. ಮನಸ್ಸಿನಲ್ಲಿ ಹಲವಾರು ಆಸೆ ಪ್ರೀತಿ ಹೊತ್ತುಕೊಂಡು ಮನೆಯಿಂದ ಹೊರನಡೆದಳು. ಆಗ ಸಮಯ ಬರೀ 10 ಗಂಟೆಯಾಗಿತ್ತಷ್ಟೆ. ಇಷ್ಟು ಬೆಳಂಬೆಳಗ್ಗೆ ಎಲ್ಲಿಗೆ ಹೋಗುವುದೆಂದು ಅವಳ ಮನ ಪತ್ತೇದಾರಿಕೆ ಶುರು ಮಾಡಿದ್ದ. ಆದರೆ ಸೌರಭ್ನಿಂದ ಮೌನವೊಂದೇ ಉತ್ತರವಾಗಿ ಸಿಕ್ಕಿತು. ಬೇರೆ ದಾರಿ ಇಲ್ಲದೆ ಅವಳು ಮೌನ ಪಾಲಿಸಿದಳು. ಅವರಿಬ್ಬರನ್ನೂ ಹೊತ್ತ ಕಾರು the ಕೆಫೆಯ ಮುಂದೆ ಬಂದು ನಿಂತಿತು. ಕ್ಷಣದಲ್ಲೇ ಅವರಿಬ್ಬರ ಮನಸ್ಸಿನಲ್ಲಿ ಮೊದಲ ಭೇಟಿಯ ಚಿತ್ರಣ ಒಂದೊಂದಾಗಿಯೇ ಪಲ್ಲಟವಾಯಿತು. ಇಳಿದವರಿಬ್ಬರು ಅಲ್ಲೇ ಪಕ್ಕದಲ್ಲಿದ್ದ ಟೇಬಲ್ ಕಡೆ ಹೋಗಿ ಕುಳಿತರು. ನಿಧಿ ಅಂದು ಮಾಡಿದ ಎಡವಟ್ಟಿನ ಪರಿಣಾಮವಾಗಿ ಇಂದು ಸೌರಭ್ ಅವಳ ಬಾಳಿನಲ್ಲಿದ್ದ.
ಕೆಲವೊಮ್ಮೆ ಎಡವಟ್ಟುಗಳೇ ನಮ್ಮನ್ನು ಸರಿಯಾದ ದಾರಿಗೆ ತಲುಪಿಸುತ್ತದೆ. 6-7 ತಿಂಗಳ ಹಿಂದೆ ನಿಧಿ ಬೇಕೆಂದೇ ಕಪ್ಪು ಬಟ್ಟೆ ಧರಿಸಿ ಬಂದದ್ದು, ಸೌರಭ್ ತನ್ನ ನೀಟ್ನೆಸ್ಸನ್ನು ಬದಿಗಿಟ್ಟು ಅವಳನ್ನು ಭೇಟಿಯಾಗಲು ಬಂದದ್ದು, ಈ ಎಲ್ಲ ನೆನಪುಗಳು ಒಂದೊಂದಾಗಿಯೇ ಮರುಕಳಿಸಿತು. ತನ್ನಷ್ಟಕ್ಕೆ ನಗಲು ಪ್ರಾರಂಭಿಸಿದಳು. ಅವರಿಬ್ಬರ ಮುಂದೆ ಕಾಫಿ ಹಾಜರಾಗಿತ್ತು. ಈ ಚಳಿಯಲ್ಲಿ ಬಿಸಿ ಕಾಫಿ ಕುಡಿಯುವ ಮಜವೇ ಬೇರೆ ಎಂದು ಮೆಲ್ಲನೆ ಹೀರತೊಡಗಿದಳು. ತಕ್ಷಣ ಬ್ಯಾಗಿನಲ್ಲಿದ್ದ ವಾಚಿನ ನೆನಪು ಬಂದು ಅದನ್ನು ಸೌರಭ್ನ ಕೈಗಿಟ್ಟು, ಅರ್ಧ ವರ್ಷ ನನ್ನ ಕೀಟಲೆಯನ್ನು ಸಹಿಸಿಕೊಂಡ ನಿಮಗೆ ಇದೊಂದು ಪುಟ್ಟ ಉಡುಗೊರೆ ಎಂದಳು. ಅವನು ಪ್ರತಿಯಾಗಿ ನಕ್ಕು ಅದನ್ನು ನೋಡಿ ಬದಿಗಿರಿಸಿದ. ಯಾಕೆ ಗಿಫ್ಟ್ ಇಷ್ಟವಾಗ್ಲಿಲ್ವಾ? ಹಾಗೇನಿಲ್ಲ, ತುಂಬ ಚೆನ್ನಾಗಿದೆ. ಆದರೆ ಇದನ್ನು ನನ್ನಲ್ಲಿರಿಸುವ ಹಕ್ಕು ನನಗಿಲ್ಲ ಅನಿಸುತ್ತದೆ. ಯಾಕೆ ನೀವೀಗೆ ವಿಚಿತ್ರವಾಗಿ ಮಾತಾಡ್ತಿದ್ದೀರಾ? ರಾತ್ರಿಯಿಂದ ನನಗೆ ನಿಮ್ಮಲ್ಲಿ ತುಂಬ ಬದಲಾವಣೆ ನೋಡ್ತಾ ಇದ್ದೀನಿ. ಅವನ ಕೈ ಮೇಲೆ ಕೈಯಿರಿಸಿ, ಸೌರಭ್, ಏನಾದರೂ ತೊಂದರೆ ಇದ್ರೆ ಹೇಳಿ, ನಾನು ಯಾವಾಗಲೂ ನಿಮ್ಮೊಂದಿಗಿದ್ದೇನೆ ಎಂದಳು. ಅವಳ ಕೈಯನ್ನು ಸರಿಸಿದವನು, ನಿಧಿ, ನಾನು ನಿನ್ನೊಂದಿಗೆ ಒಂದು ವಿಚಾರ ಮುಚ್ಚಿಟ್ಟಿದ್ದೇನೆ. ಅದನ್ನು ಯಾವತ್ತೂ ಹೇಳುವ ಪರಿಸ್ಥಿತಿ ಬರ್ಲಿಕ್ಕಿಲ್ಲ ಅಂದುಕೊಂಡಿದ್ದೆ. ಆದರೆ ಈಗ ಸಮಯ ಬಂದಿದೆ ಅನಿಸುತ್ತೆ. ನಾನು ಮದುವೆಗೂ ಮುಂಚೆ ಒಂದು ಕಾಂಟ್ರಾಕ್ಟ್ಗೆ ಸಹಿ ಹಾಕಿದ್ದೆ. ಅದರ ಪ್ರಕಾರ ನನಗೆ ವಿದೇಶದಲ್ಲಿ ಕೆಲಸ ಮಾಡಲು ಯಾವುದೇ ಅಭ್ಯಂತರವಿಲ್ಲ. ಯಾವಾಗ ಕೆಲಸಕ್ಕೆ ಅಪಾಯಿಂಟ್ ಮಾಡ್ತಾರೆ ಆಗ ನಾನು ಹೋಗಬೇಕು. 5 ವರ್ಷದ ಕಾಂಟ್ರಾಕ್ಟ್. ನಿಂಗೂ ಗೊತ್ತಿದೆ, ವಿದೇಶದಲ್ಲಿ ಸೆಟಲ್ ಆಗುವುದು ನನ್ನ ಕನಸು. ಅದಕ್ಕಾಗಿ ಎಷ್ಟು ವರ್ಷ ನಾನು ಪರಿಶ್ರಮ ಪಟ್ಟಿದ್ದೇನೆ. ಆ ಸಮಯದಲ್ಲಿ ನನಗದು ಸರಿ ಎನಿಸಿತು. ಅದಕ್ಕೆ ಏನನ್ನೂ ಯೋಚಿಸದೆ ಸಹಿ ಹಾಕಿಬಿಟ್ಟೆ. ಆದರೆ ಅವಕಾಶ ಸಿಕ್ಕಿರಲಿಲ್ಲ. ಈಗ ಅವಕಾಶವಿದೆ, ಆದರೆ ನಿನ್ನ ಬಿಟ್ಟು ಹೋಗಲು ಮನಸ್ಸೇಕೋ ಒಪ್ಪುತ್ತಿಲ್ಲ ಎಂದು ಹೇಳಿ ಮುಗಿಸಿದ. ಅದಕ್ಕೆ ನಿಧಿ ನಕ್ಕು, ನೀನು ಇಷ್ಟು ಸೀರಿಯಸ್ ಆಗಿ ಹೇಳ್ತಿದ್ರೆ ನಾನೇನೋ ನಿಂಗೆ ಹಳೆಯ ಡವ್ ಸಿಕ್ಕಿದ್ಲು ಅಂತ ಹೇಳ್ತೀಯ ಅಂದ್ಕೊಂಡಿದ್ದೆ. ಆದರೆ ನೀನ್ ಮಾತ್ರ ಕೆಲಸ ಸಿಕ್ಕಿದೆ ಅಂತ ಇಷ್ಟು ಬೇಜಾರಲ್ಲಿ ಹೇಳ್ತಿದೀಯಲ್ಲ, ನಿಂಗೆ ಬುದ್ಧಿನೇ ಇಲ್ಲ. ನನ್ನ ಮಾತಿನ್ನೂ ಮುಗ್ದಿಲ್ಲ ಎಂದವ ಎದ್ದು ಹೋಗಿ ಕಾರಿನೊಳಗಿಂದ ಒಂದು ಕವರನ್ನು ಅವಳ ಮುಂದಿಟ್ಟ. ತೆರೆದು ನೋಡಿದವಳಿಗೆ ಆಘಾತ ಕಾದಿತ್ತು. ಡಿವರ್ಸ್ ಎಂದವಳ ಕಣ್ಣಾಳಿ ತುಂಬಿತು. ಸೌರಭ್, ಈ ರೀತಿ ತಮಾಷೆ ಮಾಡಬೇಡಿ, ಇದೆಲ್ಲ ತಮಾಷೆ ಮಾಡುವ ವಿಷಯನಾ? ನಾನು ತಮಾಷೆ ಮಾಡ್ತಿಲ್ಲ ನಿಧಿ, ಸರಿಯಾಗಿ ಯೋಚಿಸಿಯೇ ನಿರ್ಧರಿಸಿದ್ದೇನೆ. ನನ್ನ ಕಾಂಟ್ರಾಕ್ಟ್ 5 ವರ್ಷ ಮೀರಲೂಬಹುದು. ಅಷ್ಟರವರೆಗೆ ನೀನಿಲ್ಲಿ ಒಬ್ಬಳೇ ಇದ್ದು ಏನ್ ಮಾಡ್ತೀಯೆ? 5 ವರ್ಷ ದೊಡ್ಡ ಸಮಯವೇನೂ ಅಲ್ಲ, ನಿನಗಾಗಿ ಕಾಯ್ತೀನಿ. ಇಷ್ಟು ಚಿಕ್ಕ ವಿಷಯಕ್ಕೆ ಡಿವೋರ್ಸ್ ಯಾಕೆ?
ನಿಧಿ, ನಿನಗ್ಯಾಕೆ ಅರ್ಥ ಆಗ್ತಿಲ್ಲ? ಕಾಂಟ್ರಾಕ್ಟ್ ನಿರ್ದಿಷ್ಟ ಸಮಯಕ್ಕಿಂತಲೂ ಜಾಸ್ತಿ ಆಗಬಹುದು. ಅಲ್ಲಿಯವರೆಗೆ ನೀನು ನನಗಾಗಿ ಕಾದು ನಿನ್ನ ಜೀವನ ಏಕೆ ಹಾಳು ಮಾಡ್ತೀ? ನನ್ನಿಂದಾಗಿ ನೀನು ನಿನ್ನ ಜೀವನ ಹಾಳು ಮಾಡ್ಕೊಳ್ಳೋದು ನಂಗಿಷ್ಟವಿಲ್ಲ. ಡಿವೋರ್ಸ್ ಕೊಟ್ಟು ಬೇರೆ ಜೀವನ ಶುರು ಮಾಡಬಹುದಲ್ವಾ? ಸೌರಭ್, ಒಂದು ಮಾತು ಹೇಳ್ತೀನಿ ಕೇಳಿ. ಪ್ರೀತಿ ಎಂದರೆ ಒಟ್ಟಿಗೆ ಇರುವುದು ಮಾತ್ರವಲ್ಲ, ಪ್ರೀತಿಸಿದವರು ಜೊತೆಯಲ್ಲಿರದೇ ಇದ್ದಾಗ ಅವರಿಗಾಗಿ ಕಾಯುವುದು ಕೂಡ ಒಂದು ಥರದ ಪ್ರೀತಿ. ನೀವು ಜೊತೆಗಿದ್ದಾಗ ನಿಮ್ಮೊಂದಿಗೆ, ನೀವು ದೂರವಾದಾಗ ಮತ್ತೊಬ್ಬರೊಂದಿಗೆ ಇರುವುದಕ್ಕೆ ಪ್ರೀತಿ ಅಂತ ಹೇಳಲ್ಲ, ಅದನ್ನು ಸ್ವಾರ್ಥ ಅಂತ ಹೇಳ್ತಾರೆ. ನೀವು ಇಲ್ಲೇ ಇದ್ದು ಕೆಲಸ ಮಾಡಬಹುದಲ್ವಾ? ಅವಳ ಕಣ್ಣಿಂದ ಒಂದೇ ಸಮನಾಗಿ ಕಣ್ಣೀರು ಸುರಿಯಲಾರಂಭಿಸಿತು. ನಿಧಿ, ಅಳುವುದನ್ನು ನಿಲ್ಲಿಸು ಪ್ಲೀಸ್. ಇಲ್ಲಿ ಅಂತಹ ಅವಕಾಶ ಕಡಿಮೆ. ವಿದೇಶದಲ್ಲಿ ಒಳ್ಳೆ ಸಂಬಳ ಇದೆ. ಇಲ್ಲಿ ಜೀವನ ಪರ್ಯಂತ ದುಡಿದರೂ ಸಾಕಾಗಲ್ಲ. ಅರ್ಥ ಮಾಡ್ಕೋ. ನೀನೀಗೆ ಅಳ್ತಿದ್ರೆ ನಾನಲ್ಲಿಗೆ ಹೋಗಲ್ಲ. ಜೀವನದಲ್ಲಿ ಹಣ ಮುಖ್ಯವಲ್ಲ ಸೌರಭ್, ಪ್ರೀತಿ ಮುಖ್ಯ. ನಾನೀಗ ಕೆಲಸಕ್ಕೆ ಹೋಗ್ತಿದ್ದೇನಲ್ಲ, ಬೇಕಿದ್ರೆ ಜಾಸ್ತಿ ಗಂಟೆ ಕೆಲಸ ಮಾಡ್ತೇನೆ. ಆದರೆ ನನಗಾಗಿ ನೀನ್ಯಾಕೆ? ನೋಡು, ನನಗನ್ನಿಸೋ ಪ್ರಕಾರ ನಾನು ತೆಗೆದುಕೊಂಡ ನಿರ್ಧಾರವೇ ಸರಿ. ಆದಷ್ಟು ಬೇಗ ಸಹಿ ಹಾಕು. ನಿನ್ನ ನಿಷ್ಕಲ್ಮಶ ಮನಸ್ಸಿಗೆ ನಿನಗೆ ನನಗಿಂತ ಒಳ್ಳೆಯ ಸಂಗಾತಿ ಸಿಗ್ತಾನೆ ಎಂದು ಕಷ್ಟದಿಂದ ನುಡಿದ. ಮನೆಯಲ್ಲಿ ಅಪ್ಪನಿಗೆ ಅಕ್ಕನಿಗೆ ಏನು ಅಂತ ಉತ್ತರ ಕೊಡ್ಲಿ? ಅದರ ಬಗ್ಗೆ ನೀನು ಯೋಚನೆ ಮಾಡಬೇಡ. ನಾನು ಅಂಕಲ್ ಹತ್ರ ಮಾವನಿಗೆ ವಿಷಯ ತಿಳಿಸಲು ಹೇಳಿದ್ದೇನೆ. ಸೌರಭ್, ಇನ್ನೊಮ್ಮೆ ಯೋಚಿಸಿ ನೋಡಿ. ಯಾವಾಗಲೂ ದುಡುಕಿನಲ್ಲಿ ತೆಗೆದ ನಿರ್ಧಾರ ಸರಿ ಇರಲ್ಲ. ನಾನು ನಿಮಗಾಗಿ 5 ವರ್ಷ ಏನೋ 10 ವರ್ಷವೂ ಕಾಯಲಿಕ್ಕೆ ತಯಾರಾಗಿದ್ದೇನೆ. ಮದುವೆಯ ಈ ಬಂಧನವನ್ನು ಇಷ್ಟು ಸಲೀಸಾಗಿ ಮುರಿಲಿಕ್ಕೆ ನನಗೆ ಮನಸ್ಸು ಬರ್ತಿಲ್ಲ. ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಇದ್ದರೆ ನಾನೇ ಬೇರೆಯಾಗುವ ಮಾತು ಪ್ರಸ್ತಾಪಿಸುತ್ತಾ ಇದ್ದೆ. ಆದರೆ ನಮ್ಮ ದಾಂಪತ್ಯ ಜೀವನ ಸರಿಯಾಗಿ ಇದೆಯಲ್ಲ. ನಿಧಿ, ನಾನು ನಿರ್ಧಾರ ತೆಗೆದಾಗಿದೆ. ನೀನು ಹೇಳುವುದು ಸರಿಯಾಗೇ ಇದೆ. ಆದರೆ ನಾನು ಈ ಆಪರ್ಚುನಿಟಿ ಮಿಸ್ ಮಾಡಿದ್ರೆ ನಾನು ಯಾವತ್ತೂ ನನ್ನ ಕನಸನ್ನು ಈಡೇರಿಸಲಿಕ್ಕೆ ಆಗಲ್ಲ. ನೀನಾದರೂ ನನ್ನ ಅರ್ಥ ಮಾಡ್ಕೋ. ಸ್ವಲ್ಪ ಹೊತ್ತು ಯೋಚಿಸಿದವಳು, ಫ್ಲೈಟ್ ಎಷ್ಟು ಗಂಟೆಗೆ ಕೇಳಿದಳು. ಸಂಜೆ 4 ಗಂಟೆಗೆ. ಸರಿ. ದೀರ್ಘ ಉಸಿರೆಳೆದು, ನೀವು ಹೇಳಿದ್ದು ಸರಿ, ನಾನು ಹಾಗೆಯೇ ಮಾಡ್ತೀನಿ. ನೀವು ನಿಮ್ಮ ಕನಸನ್ನು ನನಸಾಗಿಸಿ. ನಿಮಗೆ ಹೇಗೆ ನನ್ನಿಂದ ನನ್ನ ಬದುಕು ಹಾಳಾಗುವುದು ಇಷ್ಟವಿಲ್ಲವೋ ಹಾಗೆ ನನಗೆ ಕೂಡ ನನ್ನಿಂದ ಇನ್ನೊಬ್ಬರ ಕನಸು ನುಚ್ಚು ನೂರಾಗುವುದು ಇಷ್ಟವಿಲ್ಲ. ನಾನು ಅಷ್ಟೊಂದು ಸ್ವಾರ್ಥಿ ಕೂಡ ಅಲ್ಲ. ನೀವು ಹೇಳಿದಾಗೆ ನಾನು ಸೈನ್ ಹಾಕ್ತೀನಿ ಎಂದು ತನ್ನ ನಿಲುವನ್ನು ದೃಢವಾಗಿ ಹೇಳಿ ಮುಗಿಸಿದಳು. ಅಷ್ಟರಲ್ಲಿ ಅಲ್ಲಿ ಯಾವುದೇ ಮುನ್ಸೂಚನೆ ಇಲ್ಲದೆ ಮಳೆ ಧಾರಾಕಾರವಾಗಿ ಸುರಿಯಲು ಆರಂಭಿಸಿತು. ಮಳೆಯ ಹನಿಗಳ ಮಧ್ಯೆ ನಿಧಿ ಕಣ್ಣೀರು ಯಾರಿಗೂ ಗೋಚರಿಸಲೇ ಇಲ್ಲ.
ನನ್ನ ಬದುಕಿನ ಈಗಿನ ಕ್ಷಣ ಈ ಮಳೆಯಂತೆಯೇ ಯಾವ ಮುನ್ಸೂಚನೆ ಕೊಡದೆ ಬಂದಿದೆ. ಈಗ ಮಳೆಯೇ ಯಾವ ಯಾವ ಕಾಲದಲ್ಲೋ ಬರುತ್ತೆ. ಇನ್ನು ನಮ್ಮ ಜೀವನ ಸರಿಯಾಗಿರುತ್ತಾ? ಮನಸ್ಸಿನಲ್ಲಿ ನುಡಿದವಳು ಎದ್ದು ಕೆಫೆಯಿಂದ ಹೊರನಡೆದಳು. ಅವನು ಅವಳನ್ನು ಹಿಂಬಾಲಿಸಿದ. ನಿಧಿ ಮಳೆಯಲ್ಲಿ ನೆನೆಯುತ್ತಾ ಆಟೋಗಾಗಿ ಕಾಯುತ್ತಿದ್ದಳು. ಹಿಂದಿನಿಂದ ಬಂದ ಸೌರಭ್, ನಾನೇ ಮನೆಯವರೆಗೂ ಡ್ರಾಪ್ ಮಾಡ್ತೇನೆ ಎಂದಾಗ, ಇನ್ನು ನೀವಿರದಾಗ ನಾನು ಒಬ್ಬಳೇ ಹೋಗ್ಬೇಕಲ್ವಾ, ಅದಕ್ಕೆ ಈಗಿನಿಂದಲೇ ಅಭ್ಯಾಸ ಮಾಡಿಕೊಳ್ತಿದ್ದೇನೆ ಎಂದು ಹೇಳಿದಾಗ ಅವನಿಗೂ ಅವಳ ಪರಿಸ್ಥಿತಿ ಅರ್ಥವಾಯಿತು. ಆದರೇನೂ ಮಾಡಲಾಗದು. ನಂತರ ಅವಳ ಮುಂದೆ ಬಂದು ನಿಂತಿದ್ದ ಆಟೋ ಹತ್ತಿ ಮನೆಯ ಕಡೆ ಹೊರಟಳು. ಯಾವ ಕೆಫೆ ಅವರಿಬ್ಬರನ್ನೂ ಒಂದು ಮಾಡಿತ್ತೋ ಇವತ್ತು ಅವರಿಬ್ಬರೂ ದೂರವಾಗುವುದಕ್ಕೂ ಅದೇ ಕೆಫೆ ಸಾಕ್ಷಿಯಾಯಿತು. ಸೌರಭ್ನಿಗೂ ಗೊತ್ತಿತ್ತು ಅವಳ ಮನಸ್ಸು ನೋಯಿಸಿದೆ ಎಂದು. ಆದರೆ ಸಮಯಕ್ಕೆ ತಲೆ ಬಾಗಲೇಬೇಕಿತ್ತು. ಏಕೆಂದರೆ ಇಂದು ಈ ಅವಕಾಶ ಬಿಟ್ಟುಕೊಟ್ಟರೆ ಮತ್ಯಾವತ್ತೂ ಇಂತಹ ಅವಕಾಶ ಸಿಗ್ಲಿಕ್ಕಿಲ್ಲ. ಇಬ್ಬರೂ ಅವರವರ ನಿಲುವಿನಲ್ಲಿ ಸರಿ ಎನಿಸಿಕೊಂಡರು. ನಿಧಿ ತಾನು ಬಟ್ಟೆಯನ್ನೆಲ್ಲ ಲಗೇಜ್ ಬ್ಯಾಗಿಗೆ ತುಂಬಿಸಿ ಅಪ್ಪನ ಮನೆ ಸೇರಿಕೊಂಡಳು. ಅತ್ತ ಸೌರಭ್ ಸಂಜೆಯ ಫ್ಲೈಟ್ನಿಂದ ವಿದೇಶಕ್ಕೆ ಹಾರಿದ. ಸೌರಭ್ ದೇಶವನ್ನು ಮಾತ್ರ ಬಿಟ್ಟು ಹೋಗುತ್ತಿಲ್ಲ, ಬದಲಾಗಿ ನಿಧಿಳ ನೆನಪು, ಪ್ರೀತಿ ಇವೆಲ್ಲವನ್ನೂ ಬಿಟ್ಟು ನಿಧಿ ಕೊಟ್ಟ ವಾಚಿನೊಂದಿಗೆ ದೂರ ಹೊರಟು ಹೋಗಿಯಾಗಿತ್ತು. ಮನೆಯ ಕೋಣೆಯೊಳಗೆ ಬಂದ ನಿಧಿ ತನ್ನ ಡೈರಿಯಲ್ಲಿ ಕೆಲವೊಂದು ಗೆರೆಗಳನ್ನು ಗೀಚಿದಳು. ಆ ಗೆರೆಗಳು ಹೀಗಿದ್ದವು. ಹೃದಯ ನಾನಾದರೆ ಅದರ ಬಡಿತ ನೀನಾಗುವೆ ಅಂದುಕೊಂಡಿದ್ದೆ, ಆದರೆ ನೀ ಅದನ್ನು ಸುಳ್ಳು ಮಾಡಿದೆ. ನಿನ್ನ ಪ್ರೀತಿಯ ಕಡಲಲ್ಲಿ ತೇಲಾಡಬೇಕೆಂದುಕೊಂಡಿದ್ದೆ, ಆದರೆ ನೀ ನನ್ನನ್ನು ಮಧ್ಯದಲ್ಲೇ ಬಿಟ್ಟು ಬಂದೆ, ನನ್ನ ಅಲ್ಲೇ ಉಸಿರುಗಟ್ಟಿಸಿದೆ. ನೀ ಸೂರ್ಯನಾದರೆ ನಾ ಅದರಲ್ಲೇ ಅರಳುವ ಸೂರ್ಯಕಾಂತಿಯಾಗಿ ನನ್ನ ಬಯಕೆ ಚಿಗುರೊಡೆಯುವ ಮುನ್ನವೇ ನೀ ಅದನ್ನು ಚಿವಿಟು ಬಿಟ್ಟೆ. ನನ್ನ ಬದುಕಿನಿಂದ ಹೋಗಲೇಬೇಕೆಂದುಕೊಂಡಿದ್ದರೆ ಯಾಕೆ ನನ್ನ ಭೇಟಿಯಾದೆ ಹೇಳು, ನನಗೆ ಉತ್ತರ ಬೇಕಿದೆ. ಮಂಜುನಾಥರವರಿಗೆ ವಿಷಯ ತಿಳಿದು ಸೌರಭ್ನ ಮೇಲೆ ಕ್ರೋಧ ಉಕ್ಕಿ ಬಂತು. ಅದರ ಜೊತೆಗೆ ತನ್ನಿಂದಾಗಿಯೇ ಮಗಳ ಜೀವನ ಹಾಳಾಯಿತಲ್ಲ ಎಂಬ ಕೊರಗು ಕಾಡತೊಡಗಿತು. ನಂದಿತಾಗೂ ತಂಗಿಯ ಜೀವನ ಹಾಳಾದ ಕುರಿತು ನೋವಿದೆ. ಇದೆಲ್ಲ ನನ್ನಿಂದಲೇ ಆದದ್ದು. ಅವತ್ತವಳು ಮದುವೆಯಾಗಲು ಹಿಂಜರಿದಾಗ ನಾನು ಒಪ್ಪಿಕೊಂಡಿದ್ದರೆ ಇವತ್ತು ಅವಳಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಇದಕ್ಕೆಲ್ಲ ಪರೋಕ್ಷವಾಗಿ ನಾನೇ ಕಾರಣ. ಈಗ ಇದನ್ನೆಲ್ಲ ನಾನೇ ಸರಿ ಮಾಡಬೇಕು ಎಂದು ದೃಢ ಸಂಕಲ್ಪ ತೆಗೆದಳು. ನಿಧಿಳ ಕೋಣೆ ಪ್ರವೇಶಿಸಿದಳು. ನಿಧಿ ಅತ್ತು ಅತ್ತು ಸುಸ್ತಾಗಿ ನಿದ್ರೆಗೆ ಜಾರಿದ್ದಳು. ಎಚ್ಚರಿಸಲು ಮನಸ್ಸು ಒಪ್ಪಿಕೊಳ್ಳಲಿಲ್ಲ. ಆದರೂ ಎಚ್ಚರಿಸಿ ಕ್ಷಮೆ ಕೇಳಿದಳು. ಇದರಲ್ಲಿ ನಿನ್ನ ತಪ್ಪೇನಿದೆ ಅಕ್ಕ? ಎಲ್ಲ ವಿಧಿ. ನಮ್ಮ ಹಣೆಯಲ್ಲಿ ಏನು ಬರೆದಿದೆ ಅದು ಹಾಗೆಯೇ ಆಗುತ್ತೆ. ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಬಹುಶಃ ನನ್ನ ಹಣೆ ಬರಹ ಇದೇ ರೀತಿ ಆ ಬ್ರಹ್ಮ ಬರೆದಿದ್ದಾನೆ ಅನಿಸುತ್ತೆ. ಎಲ್ಲವನ್ನೂ ಒಪ್ಪಿಕೊಂಡು ಮುನ್ನಡೆಯುತ್ತೇನೆ.
ಆದರೂ ಇದೆಲ್ಲ ನನ್ನಿಂದಾನೇ ಆದದ್ದು. ನನಗೆ ಮೊದಲೇ ಸೌರಭ್ ಈ ತರಹದವನು ಅಂತ ಗೊತ್ತಿದ್ರೆ ಯಾವತ್ತೂ. ಅಕ್ಕ, ನೀನೇ ಹೇಳ್ದೆ ಅಲ್ವಾ, ಗೊತ್ತಿದ್ರೆ? ಇದೆಲ್ಲ ದೇವರ ಇಚ್ಛೆ, ನಾವದನ್ನು ಒಪ್ಪಿಕೊಳ್ಳಬೇಕಷ್ಟೆ. ನೀನೇನು ಯೋಚನೆ ಮಾಡಬೇಡ, ನಾನಿನ್ಮೇಲೆ ಕೂಗಲ್ಲ ಎಂದು ಹೇಳಿ ಮುಗಿಸುವುದರ ಒಳಗೆ ವಾಂತಿ ಬಂದಂತಾಗಿ ಬಚ್ಚಲ ಮನೆ ಕಡೆ ಓಡಿದಳು. ಸ್ವಲ್ಪ ಸಮಯ ಕಳೆದು ಕೋಣೆಗೆ ಬಂದಾಗ ಮತ್ತೊಮ್ಮೆ ಅದೇ ಅನುಭವವಾಯಿತು. ಆ ದಿನ ಪೂರ್ತಿ ಅತ್ತು ಅತ್ತು ಸುಸ್ತಾದ್ದರಿಂದ ಅಲ್ಲೇ ಮೂರ್ಛೆ ಹೋದಳು. ನಿಧಿ ಆ ದಿನ ಏನೂ ತಿನ್ನದೇ ಇದ್ದ ಕಾರಣ ವೀಕ್ನೆಸ್ ಆಗಿರಬಹುದೆಂದು ಗಾಬರಿಗೊಂಡ ನಂದಿತಾ ಡಾಕ್ಟರ್ಗೆ ಕರೆ ಮಾಡಿ ಕರೆಸಿದಳು. ಡಾಕ್ಟರ್ ಬಂದು ಪರಿಶೀಲಿಸಿದರು. ಕಂಗ್ರ್ಯಾಚುಲೇಷನ್ಸ್ ಎಂದಾಗ ನಿಧಿಗಳನ್ನು ಸೇರಿಸಿ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಹೊಸ ಜೀವದ ಆಗಮನಕ್ಕೆ ಖುಷಿ ಪಡ್ಲೋ ಅಥವಾ ತಂದೆಯಿಲ್ಲದ ಮಗುವಿಗೆ ಜನ್ಮ ಕೊಡಲೋ? ದೇವರು ಒಂದನ್ನು ಕಿತ್ತುಕೊಂಡಾಗ ಮತ್ತೊಂದನ್ನು ಕೊಡುತ್ತಾನೆ ಎನ್ನುವುದು ನಿಜವೇ ಆದರೆ ಸಮಯ ಕಳೆದ ಮೇಲೆ ಸಿಕ್ಕಿದರೆ ಅದು ವ್ಯರ್ಥ. ಡಾಕ್ಟರ್ ಸರಿಯಾಗಿ ಆಹಾರ ಸೇವಿಸಲು ಮಾತ್ರೆ ತೆಗೆದುಕೊಳ್ಳಲು ಸೂಚಿಸಿ ಹೋದರು. ನಂದಿತಾ ನಿಧಿಳ ಬಳಿ ಬಂದು ಕೂತವಳು, ನಿಧಿ ನೋಡು, ನನಗೆ ಗೊತ್ತು ನಿನ್ನ ತಲೆಯಲ್ಲಿ ಗೊಂದಲಗಳ ಸಂಘರ್ಷವೇ ನಡೆಯುತ್ತಿದೆ. ಆದರೆ ನಾನೊಂದು ವಿಷಯ ಹೇಳ್ತೀನಿ ಕೇಳು. ನಾಳೆ ಈ ಮಗು ಜಗತ್ತಿಗೆ ಬಂದರೆ ಜನರು ಏನೇನು ಮಾತನಾಡಬಹುದು. ಅದಕ್ಕೆ ತೆಗೆಸಿಬಿಡು ಅಂತಿದ್ದೀಯಾ? ನನ್ನ ಪೂರ್ತಿ ಮಾತು ಕೇಳು. ನಮಗೆ ಮದುವೆಯಾಗಿ 4 ವರ್ಷ ಕಳೆಯುತ್ತಾ ಬಂತು. ದೇವರು ನಮಗೆ ಮಗುವನ್ನು ಕೊಡಲೇ ಇಲ್ಲ. ಆದರೆ ನಿನಗೆ ತಾಯಿಯಾಗುವ ಭಾಗ್ಯ ಕೊಟ್ಟಿದ್ದಾನೆ. ಸಮಾಜ ಏನು ಮಾತನಾಡುತ್ತದೆ ಎಂಬುವುದರ ಚಿಂತೆ ನಿನಗೆ ಬೇಡ. ನಾನು ಈ ಮಗುವನ್ನು ಬೆಳೆಸುತ್ತೇನೆ. ನನಗೆ ಗೊತ್ತಿದೆ, ನಿನ್ನ ಬದುಕಿನಲ್ಲಿ ಸೌರಭ್ನ ಸ್ಥಾನವನ್ನು ಯಾರೂ ತುಂಬಿಸಲು ಸಾಧ್ಯವಿಲ್ಲ. ಅವನ ನೆನಪುಗಳಿಂದ ನೀನು ದೂರವಾಗಬೇಕಾದ್ರೆ ನಿನ್ನ ಮನಸ್ಸನ್ನು ಮಗುವಿನೆಡೆಗೆ ತಾ. ಸೌರಭ್ಗೆ ನೀನು ತಾಯಿ ಆಗ್ತಿದೀಯಾ ಅಂತ ಗೊತ್ತಾದ್ರೆ ಅವ ಖಂಡಿತ ಮರಳಿ ಬರ್ತಾನೆ. ಫೋನ್ ಮಾಡಿ ಹೇಳಿಬಿಡ್ಲಾ? ಬೇಡ ಅಕ್ಕ, ಅವನು ಅವನ ಕನಸಿನೆಡೆಗೆ ಹೋಗಿದ್ದಾನೆ. ನೀನೀಗ ಅವನಿಗೆ ಫೋನ್ ಮಾಡಿದ್ರೆ ಮೇಬಿ ಅವನು ಹಿಂದೆ ಬಂದರೂ ಬರಬಹುದು. ಆದ್ರೆ ಮುಂದೊಂದು ದಿನ ನನ್ನಿಂದ ಅವನ ಕನಸು ನುಚ್ಚು ನೂರಾಯ್ತು ಅಂತ ಮಾತು ಬರಬಾರ್ದು ಅಲ್ವಾ? ಇಷ್ಟಕ್ಕೂ ಮಗುವಿನ ಕಾಳಜಿ ತೆಗೆದುಕೊಳ್ಳುವ ಶಕ್ತಿ ನನಗಿದೆ. ಸೌರಭ್ ಇವತ್ತು ನನ್ನಿಂದ ದೂರ ಇರಬಹುದು. ಆದರೆ ಅವನು ಹೇಳಿಕೊಟ್ಟಿದ್ದ, ಹೆಣ್ಣು ಅವಳ ಕಾಲ ಮೇಲೆಯೇ ನಿಲ್ಬೇಕು ಅಂತ ಅಳುತ್ತಾ ಹೇಳಿದಳು. ನಿನ್ನನ್ನು ನನ್ನ ತಂಗಿ ಅಂತ ಹೇಳಿಕೊಳ್ಳಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ ನಿಧಿ. ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಾನಿನ್ನ ಜೊತೆ ಇರುತ್ತೇನೆ ಎಂದಳು. ನಿಧಿ ಮತ್ತು ಸೌರಭ್ನ ಜೀವನದ ದಾರಿ ಬದಲಾಯಿತು. ಇಬ್ಬರು ತಮ್ಮ ಜೀವನದಲ್ಲಿ ಮುಂದುವರೆದರು. ಇಬ್ಬರು ಸಂಪರ್ಕವನ್ನು ಕೊನೆಯಾಗಿಸಿದರು. ಮಾತು ಎಲ್ಲವೂ ಕಡಿದಾಯಿತು. ಸೌರಭ್ ಪರಿಶ್ರಮ ಪಟ್ಟು ಒಂದೊಂದೇ ಹೆಜ್ಜೆ ಮೇಲಿಡುತ್ತಾ ಹೋದ. ನಿಧಿ ಮಗುವಿಗಾಗಿ ತಾನು ಸಂತೋಷ ಕಂಡುಕೊಂಡಳು. ತನ್ನದೊಂದು ಹೊಸ ಬದುಕನ್ನು ಕಟ್ಟಿಕೊಂಡಳು. ಹೀಗೆಯೇ 5 ವರ್ಷಗಳು ಕಳೆದವು.
ಸೌರಭ್ನ ಕಾಂಟ್ರಾಕ್ಟ್ ಮುಗಿದು ಭಾರತಕ್ಕೆ ಮರಳಿದ. ಆದರೆ ನಿಧಿ ನೆನಪು ಮಾತ್ರ ಅವನನ್ನು ಕಾಡುತ್ತಿತ್ತು. ನಿಧಿ ಈಗ ಹೇಗಿರಬಹುದು? ಬೇರೆ ಮದುವೆಯಾಗಿರಬಹುದಾ? ಅಥವಾ ಇನ್ನೂ ಹಳೆಯ ನೆನಪುಗಳಲ್ಲೇ ದಿನ ಕಳೆಯುತ್ತಿರಬಹುದಾ? ಹೀಗೆ ಹತ್ತಾರು ಪ್ರಶ್ನೆಗಳು ಸೌರಭ್ನ ತಲೆ ಕೆಡಿಸಿತ್ತು. 5 ವರ್ಷಗಳಲ್ಲಿ ಸೌರಭ್ ತುಂಬ ಬದಲಾಗಿದ್ದ. ನಿಧಿ ಮೊದಲ ಬಾರಿ ಭೇಟಿಯಾದ ಸೌರಭ್ನಂತೆಯೇ ರೂಪಾಂತರಗೊಂಡಿದ್ದ. ನೀಟ್ನೆಸ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಿದ್ದ ಸೌರಭ್ ಈಗ ಕೆಲಸದ ಒತ್ತಡದಿಂದ ತುಂಬ ಬದಲಾಗಿ ಬಿಟ್ಟಿದ್ದ. ಅವನ ಮುಖದ ನಗುವನ್ನು ಗಡ್ಡ ಮರೆಮಾಚಿತ್ತು. ನಿಧಿ ಸೌರಭ್ನ ನೆನಪುಗಳನ್ನು ಬದಿಗಿಟ್ಟು ಮಗುವಿನೊಂದಿಗೆ ಕಾಲ ಕಳೆಯುತ್ತಿದ್ದಳು. ಅವರಿಬ್ಬರಲ್ಲಿ ತುಂಬಾ ಬದಲಾವಣೆಗಳು ಸದ್ದಿಲ್ಲದೆ ಹೆಜ್ಜೆ ಇಟ್ಟು ಬಂದಿದ್ದವು. ಭಾರತಕ್ಕೆ ಬಂದ ನಂತರ ಸೌರಭ್ ತುಂಬಾ ಉತ್ಸಾಹಕನಾಗಿ ನಿಧಿಳನ್ನು ಭೇಟಿಯಾಗಲು ಮುಂದಾದ. ಹಾಗೆ ಅವಳಿಗೇನಾದರೂ ಉಡುಗೊರೆ ಕೊಡಬೇಕೆಂದು ಪ್ರತಿಷ್ಠಿತ ಮಾಲೊಂದಕ್ಕೆ ಹೋದ. ಅಲ್ಲಿ ಏನನ್ನು ಖರೀದಿಸಲಿ ಎಂದು ಯೋಚನೆಗೆ ಬಿದ್ದ. ಆಗ ಅಲ್ಲೊಂದು ಪುಟ್ಟ ಮಗು ಒಬ್ಬಳೇ ಇವನಿದ್ದ ಶಾಪ್ನಲ್ಲೇ ನಿಂತು ಚಾಕ್ಲೇಟನ್ನೇ ತುಂಬಾ ಸಮಯದಿಂದ ದಿಟ್ಟಿಸುತ್ತಿತ್ತು. ಮಗು ಪುಟ್ಟದೊಂದು ಫ್ರಾಕ್ ತೊಟ್ಟು, ತಲೆಗೆ ಹೇರ್ ಬ್ಯಾಂಡ್ ತೊಟ್ಟು, ಕಾಲಿಗೆ ಪುಟ್ಟ ಶೂ ಧರಿಸಿ ಬೇಬಿ ಡಾಲ್ ತರಹವೇ ಮುದ್ದಾಗಿ ಕಾಣುತ್ತಿತ್ತು. ಸೌರಭ್ನು ಆ ಮಗುವನ್ನು ಸಮೀಪಿಸಿ, ಪುಟ್ಟ, ನಿನ್ನ ಹೆಸರೇನು ಕೇಳಿದ. ಮಮ್ಮಿ ಹೇಳಿದ್ದಾರೆ, ಪರಿಚಯವಿಲ್ಲದ ಯಾರಿಗೂ ಹೆಸರು ಹೇಳ್ಬೇಡ ಅಂತ, ನಾ ಹೇಳಲ್ಲ ಎಂದು ಮುಖ ತಿರುಗಿಸಿ ಹೇಳಿದಳು. ಸೌರಭ್ಗೆ ಹೇಗೋ ಆ ಮಗುವನ್ನು ಅಲ್ಲೇ ಬಿಟ್ಟು ಹೋಗುವುದು ಸರಿಯಲ್ಲ ಎಂದೆನಿಸಿ ಅಲ್ಲಿದ್ದ ಚಾಕ್ಲೇಟನ್ನು ಖರೀದಿಸಿ ಮಗುವಿಗೆ ಕೊಟ್ಟ. ಆ ಪುಟ್ಟ ಮಗು ಸೌರಭ್ ಕೆನ್ನೆಗೆ ಮುತ್ತು ಕೊಟ್ಟು thanks uncle ಎಂದಿದ್ದ. ಮಗುವಿನ ಪಕ್ಕದಲ್ಲೇ ಕುಳಿತು ಮಗುವಿನೊಂದಿಗೆ ಮಾತಿಗಿಳಿದ. ನೀನಿಲ್ಲಿ ಯಾರ ಜೊತೆ ಬಂದೆ ಪಾಪು? ಮಮ್ಮಿ, ಪಪ್ಪ ಮತ್ತೆ ನಾನು. ಚಾಕ್ಲೇಟನ್ನು ಮುಖದ ತುಂಬೆಲ್ಲ ಮೆತ್ತಿಕೊಳ್ಳುತ್ತಾ ತುಂಬಾ ಮುದ್ದು ಮುದ್ದಾಗಿ ಹೇಳಿದಳು. ಸರಿ, ನೀನಿಲ್ಲಿಗೆ ಹೇಗ್ ಬಂದೆ? ಅಪ್ಪ ಅಮ್ಮನ ಕಣ್ತಪ್ಪಿಸಿ ಎಲ್ಲೂ ಹೋಗ್ಬಾರ್ದು. ಹೇಳು, ನಿನ್ನ ಪಪ್ಪ ಮಮ್ಮಿ ಎಲ್ಲಿದ್ದಾರೆ? ನಾನ್ ನಿನ್ನನ್ನು ಅವರ ಹತ್ರ ಕರ್ಕೊಂಡು ಹೋಗ್ತೇನೆ. ಆಗ ಹಿಂದಿನಿಂದ ಬಂದ ವ್ಯಕ್ತಿ, ನಕ್ಷತ್ರ, ಇಲ್ಲೇನ್ ಮಾಡ್ತಿದ್ದೀಯಾ? ಮಮ್ಮಿ ಆಗ್ಲಿಂದ ನಿನ್ನ ಹುಡುಕ್ತಿದ್ದಾರೆ. ಈ ಚಾಕ್ಲೇಟ್ ಯಾರು ತೆಗೆದುಕೊಟ್ರು? ಎಷ್ಟು ಸಲ ಹೇಳಿಲ್ಲ ನಿನಗೆ ಎಂದು ಸೌರಭ್ನ ಮುಂದೆ ಬಂದು ನಿಂತ. ಸೌರಭ್ ಎದ್ದು ನಿಂತು, ಸರ್, ಪಾಪ ಮಗುವಿಗೆ ಭಯಬೇಡಿ, ಗೊತ್ತಿಲ್ಲದೆ ಈ ರೀತಿ ಬಂದಿದೆ. ಇವಳು ತುಂಬಾ ತುಂಟಿ, ಅದೇ ಕಾರಣಕ್ಕೆ ಇವಳಮ್ಮ ಇವಳನ್ನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಇವತ್ತು ಹಠ ಮಾಡಿದ್ಲು ಅಂತ ಕರ್ಕೊಂಡು ಬಂದ್ವಿ, ಇವಳಿಂದ ನಿಮ್ಗೆ ತೊಂದರೆ, ಸಾರಿ ಸರ್ ಎಂದ. ಪರವಾಗಿಲ್ಲ, ತೊಂದರೆ ಏನಿಲ್ಲ ಎಂದ ಸೌರಭ್. ಸರಿ, ಹಾಗಾದ್ರೆ ನಾವಿನ್ನು ಬರ್ತೀವಿ. ನಕ್ಷತ್ರ ಬಾ, ಮಮ್ಮಿ ಕಾಯ್ತಾ ಇರ್ತಾರೆ ಎನ್ನುತ್ತಾ ಮಗುವನ್ನು ಎತ್ತಿಕೊಂಡು ಸೌರಭ್ಗೆ ವಿದಾಯ ಹೇಳಿ ಹೊರಟ. ಸೌರಭ್ ಅಲ್ಲಿಂದ ಬೇರೊಂದು ಅಂಗಡಿಯ ಕಡೆ ಹೆಜ್ಜೆಯನ್ನಿಟ್ಟ.
ಅವನಲ್ಲಿ ಏನನ್ನು ಖರೀದಿಸಬೇಕು ಎಂದು ಯೋಚಿಸುತ್ತಾ ಹೆಜ್ಜೆಯನ್ನು ಹಿಂದಕ್ಕೆ ಇಡುತ್ತಾ ತುಂಬ ಏಕಾಗ್ರತೆಯಿಂದ ಅಲ್ಲಿದ್ದ ಉಡುಗೊರೆಗಳನ್ನು ನೋಡುತ್ತಿದ್ದ. ಆಗ ಹಿಂದಿನಿಂದ ಯಾರಿಗೋ ಡಿಕ್ಕಿ ಹೊಡೆದು ಬಿಟ್ಟ. ಮೊದಲೇ ಅವನ ವೇಷ ಯಾವ ರೌಡಿಗೂ ಕಡಿಮೆ ಇರಲಿಲ್ಲ. ಹಿಂದೆ ಇದ್ದವಳು ಒಂದೇ ಸಮನೆ ಬೈಯಲು ಶುರು ಮಾಡಿಬಿಟ್ಟಳು. ಏನ್ ಮಿಸ್ಟರ್, ಕಣ್ಣನ್ನು ಹಿಂದೆ ಹಿಡ್ಕೊಂಡು ಓಡಾಡ್ತಿದ್ದೀರಾ? ಸೌರಭ್ ಒಮ್ಮೆಲೆ ಹಿಂದಿರುಗಿ, ಸಾರಿ ಮೇಡಮ್, ಗೊತ್ತಿಲ್ಲದೆ ಹೇಳುತ್ತಿರುವಾಗಲೇ ಅದು ನಿಧಿ ಎಂದು ಅವನಿಗೆ ತಿಳಿಯಿತು. ಆದರೆ ನಿಧಿ ಅವನನ್ನು ಮೊದಲು ಕಂಡುಹಿಡಿಯುವುದರಲ್ಲಿ ವಿಫಲವಾದಳು. ನಂತರ ಸೌರಭ್ನ ಮುಖದ ಮೇಲೊಂದು ನಗು ಮೂಡಿತು. ಅದು ಯಾವ ತರಹದ್ದೆಂದರೆ ಮರುಭೂಮಿಯಲ್ಲಿ ಬಯಸಿದ್ದು ಸಿಕ್ಕಿದಂತೆ. ನಿಧಿ, ಎಷ್ಟು ಬದಲಾಗಿದ್ದಿ ಎಂದು ಮಾತನ್ನು ಪ್ರಾರಂಭಿಸಿದ. ನಿಧಿಳಿಗೆ ನಂತರ ತಿಳಿಯಿತು ಅದು ಸೌರಭ್ನೆಂದು. ನಿಧಿಳಿಗೆ ಅಷ್ಟೇ ಸಂತೋಷವಾಯಿತು. ಅವಳ ಹೃದಯ ಒಂದೇ ಸಮನೆ ಬಡಿದುಕೊಳ್ಳುತ್ತಿತ್ತು. ಸೌರಭ್, ನೀವು ತುಂಬ ಬದಲಾಗಿದ್ದೀರಿ. ಮತ್ತೆ ಯಾವಾಗ ಬಂದ್ರಿ ಇಲ್ಲಿಗೆ? ನಿನ್ನೆಯೇ ಬಂದೆ ಎಂದ. ಸೌರಭ್ಗೆ 5 ವರ್ಷಗಳ ಮುಂಚೆ ತೆಗೆದುಕೊಂಡ ನಿರ್ಧಾರ ತಪ್ಪೆಂದು ಅರಿವಾಗಿತ್ತು. ಹಣ ಮಾಡುವುದು ಮುಖ್ಯವಲ್ಲ, ಪ್ರೀತಿ ಮುಖ್ಯ ಎಂದು ತಡವಾಗಿ ಮನವರಿಕೆಯಾಗಿತ್ತು. ಆದರೆ ಸಮಯ ಈಗ ಅವನ ಪರ ಇಲ್ಲ. ಇನ್ನೇನು ನಿಧಿಳಿಗೆ ಸಾರಿ ಹೇಳಿ ಇನ್ನಾದರೂ ಅವಳ ಜೊತೆ ಸೇರಿ ಬದುಕಲು ಅವಕಾಶ ಕೊಡು ಎಂದು ಕೇಳ ಹೊರಟವನಿಗೆ ಅಚ್ಚರಿಯೊಂದು ಕಾದಿತ್ತು. ಹಿಂದಿನಿಂದ ಬಂದ ಸ್ವರ ಮಮ್ಮಿ ಎನ್ನುತ್ತಾ ನಿಧಿಳನ್ನು ಆ ಮಗು ಅಪ್ಪಿಕೊಂಡಿತು. ಮಗುವನ್ನು ಹಿಂಬಾಲಿಸಿ ಆ ವ್ಯಕ್ತಿಯು ಬಂದು ನಿಧಿಳಿಗೆ ನಡೆದದ್ದನ್ನು ವಿವರಿಸಿದ. ನಿಧಿ, ಇವರ ಬಳಿ ನಕ್ಷತ್ರ ಇದ್ದಿದ್ದು. ನಿಧಿ, ನಿನಗಿವರ ಪರಿಚಯವಿದೆಯಾ ಕೇಳಿದ. ಆಗಲೇ ಸೌರಭ್ಗೆ ಅವಳ ಕೊರಳಲ್ಲಿದ್ದ ಮಾಂಗಲ್ಯ ಕಣ್ಣಿಗೆ ಬಿತ್ತು. ನಿಧಿ ಹೇಳುವ ಮುನ್ನವೇ ಸೌರಭ್, ಇಲ್ಲ, ನಾವೀಗಷ್ಟೇ ಭೇಟಿಯಾಗಿದ್ದೆಂದು ಹೇಳಿದ. ಸೌರಭ್ಗೆ ಸಿಕ್ಕ ಒಯಾಸಿಸ್ ಈಗ ಒಂದು ಭ್ರಮೆಯಷ್ಟೇ. ಇನ್ನೇನು ಸಿಕ್ಕಿತು ಅನ್ನುವಷ್ಟರಲ್ಲೇ ಮರೆಯಾಯಿತು. ಬಾಯ್ ಎಂದು ಹೇಳಿ ಸೌರಭ್ ಹೊರಟೇ ಬಿಟ್ಟ. ನಿಧಿ ಅವನು ಹೋಗುತ್ತಿದ್ದುದನ್ನು ನೋಡಿ ಅಲ್ಲೇ ಸ್ತಬ್ಧಳಾದಳು. ಅವಳ ನೋಟ ಅವನ ಕೈಯಲ್ಲಿದ್ದ ವಾಚಿನ ಕಡೆ ಬೀರಿತು. ಅಂತರಂಗದಿಂದಲೇ ಖುಷಿಪಟ್ಟಳು, ಆದರೆ ಹೊರಗಡೆ ತೋರಿಸಿಕೊಳ್ಳಲಿಲ್ಲ. ನಿಧಿ, ಬಾ ಹೋಗೋಣ ಎಂದಾಗ ಅವಳು ವಾಸ್ತವಕ್ಕಿಳಿದಳು. ಮೂವರು ಮನೆಯ ಕಡೆ ಹೊರಟರು. ಸರಿ ಅಜಯ್, ಹೋಗೋಣ ಎಂದು ಮನೆಗೆ ಬಂದ ನಿಧಿ ನಕ್ಷತ್ರಾಳನ್ನು ಮಲಗಿಸಿ ಡೈರಿಯಲ್ಲಿ ಕೆಲವು ಸಾಲುಗಳನ್ನು ಗೀಚಿದಳು. ನೀ ಕಣ್ಣ ಮುಂದೆ ಬಂದು ನಿಂತಾಗ ಈ ಹೃದಯ ಬಡಿದುಕೊಂಡಿದ್ದು ಅಷ್ಟಿಷ್ಟಲ್ಲ. ಎಲ್ಲಿ ನನ್ನ ಹೃದಯ ಬಡಿತ ನಿನಗೆ ಕೇಳಿಬಿಡುವುದು ಎಂಬ ಭಯದಲ್ಲಿ ನೀ ದೂರ ಸರಿದೆ. ಬರೆಯುತ್ತಿದ್ದಾಗಲೇ ಹೊರಗಿನಿಂದ ನಂದಿತಾ ಊಟಕ್ಕೆ ಕರೆದಳು. ಡೈರಿಯನ್ನು ಅಲ್ಲೇ ಮುಚ್ಚಿ ಕೋಣೆಯಿಂದ ಹೊರನಡೆದಳು.
ಮುಂದೆ ಇವರಿಬ್ಬರು ಒಂದಾಗುತ್ತಾರಾ? ಸೌರಭ್ನನ್ನು ನಿಧಿ ಕ್ಷಮಿಸುತ್ತಾಳಾ? ಮುಂದೆ ಏನೆಲ್ಲ ಆಗಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯುವುದು. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.